ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಮರಕುಂಬಿ ಬೆಳಗಾವಿ ಹತ್ರ ಇದು ಬರೋದು, ಮರಕುಂಬಿ ಅಂತ, ಮರಕುಂಬಿ ಚಾಮುಂಡೇಶ್ವರಿ ತಾಯಿದು ನೋಡಿ ಫ್ರೆಂಡ್ಸ್. ಇದು ತುಂಬಾ ಪವರ್ಫುಲ್ಲಾದ ದೇವಸ್ಥಾನ ಅಂತ ಹೇಳ್ಬೋದು. ನಾನು ಇದು ಹೋಗ್ತಾ ಇರೋದು ಎರಡನೇ ಟೈಮು, ಎರಡನೇ ಸಾರಿ. ಇದು ಫಸ್ಟ್ಗೆ ಹೋದರೆ ನಾವು ಏನಾದರೂ ಹರಕೆ ಕಟ್ಕೊಳಂಗಿದ್ರೆ ನಾವು ಅಲ್ಲಿದ್ದ ಒಂದು ಒಂದು ಮಡ್ಲಕ್ಕಿ ಕೊಡ್ತಾರೆ, ಒಂದು ಗಂಟು ಮಡ್ಲಕ್ಕಿ ಕೊಟ್ಟು ಅದು ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ಒಂಬತ್ತು ಸತಿ ಪರ್ ಪ್ರದ ಪ್ರದಕ್ಷಿಣೆ ಮಾಡಿ ಆಮೇಲೆ ಇಲ್ಲಿ ಅಮ್ಮ ಇದ್ದಾರೆ ನೋಡಿ. ಮತ್ತು ಈ ಇದು ಶ್ರೀಚಕ್ರ ಸಮೇತ ಇರೋದು ಇಲ್ಲಿ. ಈ ದೇ ಇಲ್ಲಿರೋ ವಿಗ್ರಹಕ್ಕೆ ನಾವು ಅಕ್ಕಿನ ಇದನ್ನ ಮಾ ಸುರಿಬೇಕು. ನಾವು ಪ್ರದಕ್ಷಿಣೆ ಮಾಡಿದಂಥ ಅಕ್ಕಿನ ಒಂಬತ್ತು ಸಾರಿ ನಾವು ಈ ಆ ಥರ ಮಾಡಬೇಕಂತೆ. ನಾನು ಬಂದಿರೋದು ಇದು ಎರಡನೇ ಸತಿ, ಎರಡನೇ ಸತಿನೂ ಇದು ಮಾಡಿದ್ದೀನಿ. ಇಲ್ಲಿ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ, ನೋಡ್ತಾ ಇರ್ಬೋದು. ತುಂಬಾ ಇಲ್ಲಿ ಪವರ್ಫುಲ್ಲಾದ ದೇವಸ್ಥಾನ ಅಂತ ಹೇಳ್ಬೋದು. ಹದಿನಾಲ್ಕು ವರ್ಷ ಆಯ್ತಂತೆ ಇಲ್ಲಿ. ಇನ್ನು ಇನ್ನೂ ಅತಿ ಎತ್ತರದ ಅಲ್ಲಿ ನೋಡ್ರಿ, ನಾವು ಮಡ್ಲಕ್ಕಿ ತಂದಂಥದ್ದು ಇಲ್ಲಿ ಪ್ರದಕ್ಷಿಣೆ ಮಾಡಿ ಮಡ್ಲಕ್ಕಿ ತೊಗೊಂಡೋಗಿ ಅವರೇ ಕೊಡ್ತಾರೆ ಐವತ್ತು ರೂಪಾಯಿದ್ದು. ಮಡ್ಲಕ್ಕಿ ತೊಗೊಂಡೋಗಿ ಪ್ರದಕ್ಷಿಣೆ ಮಾಡಿ ಅದು ಬಟ್ಟೆನ ಆಯಮ್ಮಗೆ ಸುರಿದ್ಬಿಟ್ಟು, ಬಟ್ಟೆ ಮಡ್ಲಕ್ಕಿನ ಆಯಮ್ಮನ ಮೇಲೆ ಹಾಕ್ಬಿಟ್ಟು ತದನಂತರ ಆಮೇಲೆ ಹೋಗಿ ಅದಕ್ಕೆ ಮರ ಇತ್ತಲ್ಲ ಅಲ್ಲಿಗೆ ಬಟ್ಟೆನ ಕಟ್ಟಿ ಬರಬೇಕು. ನಾವು ಏನು ಮನಸ್ಸಿನಾಗೆ ಹರಕೆ ಮಾಡ್ಕೊಳ್ಬೇಕಿದು ತುಂಬಾ ಪವರ್ಫುಲ್, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇದು. ದುರ್ಗಾ ಚಾಮುಂಡೇಶ್ವರಿ ಅಂತ ಇದು ಚಾಮುಂಡೇಶ್ವರಿ ತಾಯಿ. ಇಲ್ಲಿ ನಾವು ಎರಡು ಎರಡನೇ ಸತಿ ಬಂದಿದ್ದೀನಿ. ನನಗೆ ತುಂಬಾ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಇಲ್ಲಿ ಅಮ್ಮಂದು ಭಾಳ ವಿಶೇಷ ಇದೆ. ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಯಾವಾಗಲೂ ಊಟನೂ ಇರುತ್ತೆ. ಮತ್ತು ನೂರ ಎಪ್ಪತ್ತು ಒಂಬತ್ತು ಅಡಿ ಶಿವಲಿಂಗ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರಂತೆ. ಇನ್ನು ಇನ್ನು ಇನ್ನೂ ಪ್ರತಿಷ್ಠಾಪನೆ ಮಾಡಿ ತುಂಬಾ ಪವರ್ಫುಲ್.